ನಮಸ್ಕಾರ ಎಲ್ಲರಿಗೂ. ಕಬ್ಬಿಣದ ಅಂಶ ಹೇರಳವಾಗಿರುವ ನುಗ್ಗೆ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಳೆನೂ ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋಕ್ಕೆ ಹೆಸರು ಬೇಳೆ ಹಾಗೂ ಸ್ವಲ್ಪ ತೊಗರಿ ಬೇಳೆನ ಒಂದು ಟೂ ಅವರ್ಸ್ ನೆನೆಸಿಡಬೇಕು. ಅದು ನೆನೆಯೋಷ್ಟೊತ್ತಿಗೆ ನುಗ್ಗೆ ಸೊಪ್ಪನ್ನು ಆರಿಸಿ ತೊಳೆದಿಟ್ಕೊಂಡಿದ್ದೀನಿ.
ಮೇಯ್ನ್ ಬೇಕಿರೋ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೆಟೊ ಸಣ್ಣಗೆ ಹೆಚ್ಚಿಟ್ಟಿದ್ದೀನಿ, ಹಾಗೆ ಒಂದು ಹಸಿಮೆಣಸು, ಕರಿಬೇವು, ಲಾಸ್ಟಿಗೆ ಹಾಕಲಿಕ್ಕೆ ತೆಂಗಿನ ತುರಿ, ಹಾಗೆ ತೊಗರಿಬೇಳೆ ಹಾಗೂ ಹೆಸರುಬೇಳೆ ಒಂದು ಟೂ ಅವರ್ಸ್ ನೆನೆಸಿ ತೊಳೆದು ನೀರು ಬಗ್ಸಿಟ್ಟಿದ್ದೀನಿ. ಹಾಗೆ ನುಗ್ಗೆ ಸೊಪ್ಪು ಕೂಡ ಆರಿಸಿ ಚೆನ್ನಾಗಿ ತೊಳೆದು ನೀರು ಬಸಿಯೋಕ್ಕಿಟ್ಟಿದ್ದೀನಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅಂದಾಜು ಎರಡು ಟೀ ಸ್ಪೂನ್ ತೆಂಗಿನೆಣ್ಣೆ, ಸಾಸಿವೆ, ಉದ್ದಿನಬೇಳೆ, ಹಾಕ್ಕೊಂಡಿದ್ದೀನಿ. ಇದು ಸಿಡಿಯೋಕ್ಕೆ ಶುರು ಆದಮೇಲೆ ಇಂಗು ಮತ್ತು ಕರಿಬೇವು ಹಾಕಿ ಈರುಳ್ಳಿ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿಯೋಕ್ಕೆ ಶುರು ಆಯಿತು. ಈಗ ಒಂದು ಸ್ವಲ್ಪ ಇಂಗು ಹಾಕ್ಕೊಳ್ತಾ ಇದ್ದೀನಿ ಹಾಗೂ ಕರಿಬೇವು. ಈಗ ಇದಕ್ಕೆ ಹೆಚ್ಚಿಟ್ಟ ಈರುಳ್ಳಿ, ಟೊಮೆಟೊ ಹಾಗೂ ಹಸಿಮೆಣಸು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿ ತೆಗೆದಿಟ್ಟಿದ್ದೀನಿ, ಆಮೇಲೆ ಹಾಕ್ಕೊಳ್ತೀನಿ. ಚೂರು ಅರಿಶಿನ, ಈಗ ಬೇಳೆನೂ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಇದಕ್ಕೆ ನಾವು ತೊಳೆದಿಟ್ಟ ನುಗ್ಗೆ ಸೊಪ್ಪು ಹಾಕ್ಕೊಳ್ಳೋಣ. ಈಗ ನಿಮ್ಗೆ ಇದು ಜಾಸ್ತಿ ಅನಿಸುತ್ತೆ, ಸ್ವಲ್ಪ ಹೊತ್ತಿಗೆ ಬೆಂದಾದ್ಮೇಲೆ ಸ್ವಲ್ಪನೇ ಆಗೋಗುತ್ತೆ. ಥರ್ಟಿ ಸೆಕೆಂಡು ಆಗಿಲ್ಲ, ಮಿಕ್ಸ್ ಮಾಡೋಷ್ಟೊತ್ತಿಗೆ ಎಷ್ಟೊಂದು ಕಮ್ಮಿ ಆಯಿತು. ಈಗ ಇದಕ್ಕೆ ರುಚಿಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆವಾಗ ನೀರೆಲ್ಲ ಬಿಟ್ಕೊಳ್ಳುತ್ತೆ, ನೀರು ಹಾಕ್ಕೊಳ್ಳೋದೇ ಬೇಡ ಪಲ್ಯಕ್ಕೆ. ಉಪ್ಪು ಯಾವತ್ತೂ ಪ ಸೊಪ್ಪಿನ ಪಲ್ಯಕ್ಕೆ ಸ್ವಲ್ಪ ಕಮ್ಮಿನೇ ಹಾಕಬೇಕು, ಇಮಿಡಿಯೇಟ್ ಜಾಸ್ತಿ ಆಗೋಗುತ್ತೆ. ನಿಮಗೆ ಬೆಲ್ಲ ಇಷ್ಟ ಇದ್ದರೆ ಬೆಲ್ಲ ಹಾಕ್ಕೊಳ್ಬೋದು, ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ಬೋದು ಬೇಕಿದ್ರೆ. ನಾನು ಏನೂ ಹಾಕ್ಕೊಳ್ತಾ ಇಲ್ಲ, ಹೇಗೂ ಹುಳಿಗೆ ಟೊಮೆಟೊ ಇದೆ. ಈಗ ಇದನ್ನು ಒಂದು ಐದು ನಿಮಿಷ ಮುಚ್ಚಿಡೋಣ.
ನುಗ್ಗೆ ಸೊಪ್ಪಿಗೆ ಉಪ್ಪು ಹಾಕಿರೋದನ್ನ ನೀರು ಬಿಡತ್ತೆ, ಅದೇ ನೀರಲ್ಲಿ ಬೇಳೆ ಕೂಡ ಬೇಯತ್ತೆ. ಮುಚ್ಚಿಡ್ತಾ ಇದ್ದೀನಿ. ಎರಡು ನಿಮಿಷ ಆಯಿತು, ನೋಡೋಣ. ನೋಡಿ, ಅದೇ ಸ್ವಲ್ಪ ನೀರು ಬಿಡ್ತಾ ಇದೆ. ನಿಮಗೆ ಬೇಕು ಅನಿಸಿದರೆ ಒಂದು ಸ್ವಲ್ಪ ನೀರು ಚುಮ್ಕಿಸ್ಕೊಳ್ಬೋದು, ಯಾಕೆ ಅಂದರೆ ಬೇಳೆ ಬೇಯಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರು ಚುಮುಕಿಸುವ. ಈಗ ನೋಡಿ, ಐದು ನಿಮಿಷ ಆಯಿತು, ನೀರೆಲ್ಲ ಆರೋಗಿದೆ, ಬೇಳೆ ಕೂಡ ಬೆಂದಿದೆ. ಎಕ್ದಮ್ ತುಂಬ ಮೆತ್ತಗಾಗಿಲ್ಲ. ಹೆಸರು ಬೇಳೆ ನಿಮ್ಗೆ ಗೊತ್ತೇ ಇದೆ, ನಾವು ಹಸಿನೇ ತಿನ್ನಬಹುದು. ಹಾಗೆ ತೊಗರಿ ಬೇಳೆ ಬೆಂದಿದೆ, ಚೆನ್ನಾಗಾಗಿದೆ. ಈಗ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕಿ ಮುಚ್ಚಿಡೋಣ. ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಇದನ್ನು ಮಿಕ್ಸ್ ಮಾಡ್ತಿಲ್ಲ, ಊಟ ಮಾಡುವಷ್ಟೊತ್ತಿಗೆ ಮಿಕ್ಸ್ ಮಾಡಿಕೊಂಡು ಬಡಿಸ್ತೀನಿ.